ಒತ್ತೇನಿ. ಹ್ಞೂ, ನೀ ಏನು ಒತ್ತಬೇಡ, ಅಲ್ಲಿ ಹೋಗಿ ನಿಂತು ನಾವೆಲ್ಲರೂ ಕಾಣಂಗೆ ನಿಂತು ಏನು ಒತ್ತಬೇಡ, ನಾ ಎಲ್ಲ ಒತ್ತೇನಿ.
ಬರ್ತಾ ಇಲ್ಲ, ಬೆಂಚಿನ ಹತ್ರ ಹೋಗೇನಿ.
ಹ್ಮ್ ಇನ್ನೊಮ್ಮೆ ಹೇಳ್ತೇನೆ, ನಾವೀಗ ಒಂದು ಆಟ ಆಡೋಣ. ಈ ಆಟದ ಹೆಸರು ನೆನಪಿನ ಆಟ. ಈ ಆಟದ ಹೆಸರೇನ? ನೀವು ಆಡ್ತಿರೋ ನಾವ್ ಆಡೋಣ? ನಾವ್ ಆಡೋಣ. ಹ್ಮ್ ಹಂಗಿದ್ರೆ ಇಲ್ಲಿ ಕುಂತವ್ರು ಎಲ್ಲಾರು ಆಡ್ತಾರ. ಈಗ ಈ ಆಟದ ನಿಯಮ ಏನಪ್ಪಾ ಅಂದ್ರೆ, ನಾನು ಸಂತೆಗೆ ಹೋಗಿ ಅಂತ ನಾ ಹೇಳಿ ಬದನೆಕಾಯಿ ತಂದೆ ಅಂತ ನಾ ಹೇಳ್ತೇನೆ. ಅವಾಗ ಈ ಅಕ್ಕೋರ್ ಏನಾಗ್ಬಿಡ್ತಾರ, ನಾನು ಸಂತೆಗೆ ಹೋಗಿ ಬದನೆಕಾಯಿ ಅಂದ್ರೆ ಅವ್ರ ಇಷ್ಟ, ಅವ್ರ ಏನ ತರ್ಲಾಕ ಅದನ್ನ ನಂದ್ ಹೇಳಿ ಅವ್ರು ಅವ್ರು ಹೇಳ್ಬೇಕು.
ಲೇ ಸೈಲ, ಇದು ಮ್ಯಾಕತ್ಲಿ, ಇದು ಇದು ಮ್ಯಾಕತ್ತು ಎತ್ತಕ್ಕಲ್ಲ ಅವಲ್ಲಿ ಕುಂದ್ರವ.
ಇವ್ ಮೂರನೇದವ್ರು ನಂದ್ ಹೇಳಿ ಇವ್ರದ್ ಹೇಳಿ ತಮ್ದ್ ಹೇಳ್ಬೇಕು. ತೇತಾ ಯಾರು ತಪ್ಪು ಹೇಳ್ತಾರೋ ಅವ್ರು ಅವ್ರು, ಯಾರು ಕರೆಕ್ಟ್ ಹೇಳ್ತಾರೋ ಯಾರು ಅಷ್ಟು ಗೆಲ್ಲಬೇಕು. ಇದನ್ನ ಎಲ್ಲ ಒಬ್ಬ ಉಳಿ ಮಠ ಆಡೋದು, ಇದು ಒಬ್ಬ ಉಳಿ ಮಠ ಆಡೋದು. ಅದಕ್ಕೆ ಲಾಸ್ಟ್ ಉಳಿದವ್ರಿಗೆ ಚಾಕ್ಲೇಟ್. ಅರ್ಥ ಆತಾ? ಸ್ಟಾರ್ಟ್ ಮಾಡೋಣ. ಎಲ್ಲಾರು ಗೊತ್ತಾತಲ್ರಿ? ನೀವು ಆಡ್ಬೇಕು ಇದನ್ನ. ಅದಕ್ಕೆ ಲಕ್ಷ ಬಿಟ್ಟು ಕೇಳಬೇಕು. ಫೋನ್ ಬಂದ್ ಮಾಡ್ರಿ.
ಹೇಳಿ ಹೇಳಿ
ನಾ ನಿಮ್ಗೆ ನನ್ನ ವಿಡಿಯೋ ಕಳಿಸ್ತೇನೆ.
ಇಲ್ಲ, ಹೇಳಿ ಕೇಳಾಕತ್ತೀವಿ ಹೇಳ್ರಿ.
ಓಕೆ, ಯಾಕಂದ್ರೆ ಆಮ್ಯಾಗ ನೀವೇನೇ ಬಿಡ್ತೀರಿ, ನಾ ನಿಮ್ ಬಂದಾಗ ಕನ್ಫ್ಯೂಸ್ ಆಗ್ಬಿಡ್ತೀರಿ.
ಈ ಕಡೆ ಬಂದು
ಇಲ್ಲ ಇಲ್ಲ, ಕೇಳಾಕತ್ತೀವಿ.
ರೆಡಿ? ಎಲ್ಲ ರೆಡಿ ಇದ್ರಿ? ರೆಡಿ ಇದ್ರಿ? ರೆಡಿ ಇದ್ರಿ? ನೀವು ರೆಡಿ ಇರ್ಬೇಕು. ಹ್ಮ್ ಆಡೋಣ. ನಾನು ಸಂತೆಗೆ ಹೋಗಿ ಕ್ಯಾಬೇಜ್ ತಂದೆ. ಎದ್ ನಿಂತು ಹೇಳ್ ಕುಂದ್ರಬೇಕು. ಹ್ಮ್
ನಾನು ಸಂತೆಗೆ ಹೋಗಿ ಕ್ಯಾಬೇಜ್ ಆಲೂಗಡ್ಡೆ ತಂದೆ.
ಹ್ಮ್
ಸಂತೆನ ಹೇಳ್ಬೇಕು. ನಾನು ಸಂತೆಗೆ ಹೋಗಿ ಕ್ಯಾಬೇಜು, ಆಲೂಗಡ್ಡೆ, ಸೌತೆಕಾಯಿ ತಂದೆ.
ಏ ಅವ್ರು ನೋಡ್ರಿ ಎಷ್ಟು ಬೆರಿಕಿದ್ರೆ ನಿಮ್ ಮೇಡಮ್ ಅವ್ರ ಚಪ್ಪ ಹೊಡಿತೀರಿ, ನಮಗಾರ ಚಪ್ಪ ಹೊಡೆದಿಲ್ಲ.
ನಾನು ಸಂತೆಗೆ ಹೋಗಿ
ಲಾಸ್ಟ್ ಬೈ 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 ಲಾಸ್ಟ್ ಹೊಡಿತ್ರಿ, ಈಗ ಬೇಡ. ಹಾ,
ಡಿಸ್ಟರ್ಬ್ ಮಾಡಿಬಿಡ್ತೀರಿ ನೀವು.
ಅದೇ ಅದಕ್ಕೆ ನಾನು ಡಿಸ್ಟರ್ಬ್ ಆಗಬೇಡ ಅಂತ ಹೇಳಿದ್ದು. ಹಾ,
ನಾನು ಸಂತೆಗೆ ಹೋಗಿ ಕ್ಯಾರೆಟ್, ಬದನೆಕಾಯಿ, ಗಜ್ಜರಿ ಮತ್ತು ಇದು ಈರುಳ್ಳಿ ತಂದೆ.
ಕರೆಕ್ಟಾ? ತಪ್ಪು. ಹಾ, ನಾ ಏನು
ತಪ್ಪಿಗೆ ಹೊಣೆಗಾರ ನೀವೇ ಅಲ್ರಿ?
ಓಕೆ, ಅವ್ರಿಗೆ ಇನ್ನೊಂದು ಕೊಡು ಬೈ, ಅವ್ರಿಗೆ ಇನ್ನೊಂದು ಅವಕಾಶ ಕೊಡೋಣ. ಯಾಕಂದ್ರೆ ಅವ್ರ ಪಾಪ ಗೆಲ್ಲಬೇಕು. ನಾವು ನನಗೆಲ್ಲ ಗೊತ್ತೈತಿ, ನಾನೇ ಗೆಲ್ಲೋದು ಗೊತ್ತೈತಿ ನಮ್ಗೆ. ಯಾಕಂದ್ರೆ ನಾ ಇದ್ರಾಗ ಮುದುಕಾಗೇನಿ. ಹೌದಾ? ನನಗೆ ನಾ ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ಇವ್ರು ಗೆಲ್ಲಬೇಕು. ಕರೆಕ್ಟಾ? ಅದಕ್ಕೆ ಅವ್ರಿಗೆ ಇನ್ನೊಮ್ಮೆ ಅವಕಾಶ ಕೊಡೋಣ. ಅವಕಾಶ ಕೊಡೋಣ ಬೇಡ? ನೋಡ್ರಿ, ನಾನು ಸಂತೆಗೆ ಹೋಗಿ ಕ್ಯಾಬೇಜ್ ತಂದೆ. ಹ್ಮ್
ನಾವು ಸಂತೆಗೆ ಹೋಗಿ ಆಲೂಗಡ್ಡೆ ತಂದೆ.
ಏ ನಂದು ಹೇಳಿ ಹೇಳ್ಬೇಕು.
ಕ್ಯಾಬೇಜ್.
ಸರ, ಈ ಕಡೆಯಿಂದ ಬರ್ರಿ.
ಏ ನೀವ್ ಹೇಳ್ದಂಗಲ್ಲ, ನಾವ್ ಹೇಳ್ದಂಗ ನೀವು ಕೇಳ್ಬೇಕ. ಹಾ
ನಾನು ಸಂತೆಗೆ ಹೋಗಿ ಕ್ಯಾಬೇಜ್ ಆಲೂಗಡ್ಡೆ ತಂದೆ.
ಹ್ಮ್
ನಾನು ಸಂತೆಗೆ ಹೋಗಿ ಕ್ಯಾಬೇಜ್, ಆಲೂಗಡ್ಡೆ, ಸೌತೆಕಾಯಿ ತಂದೆ.
ನಾನು ಸಂತೆಗೆ ಹೋಗಿ ಕ್ಯಾಬೇಜ್, ಆಲೂಗಡ್ಡೆ.
ನೋಡ್ಕೊಂಡು ನೆನಪು ಮಾಡ್ಕೊಳ್ರಿ.
ಫಸ್ಟ್ ಸರಿ.
ಸೌತೆಕಾಯಿ.
ಸೌತೆಕಾಯಿ.
ನಾನು ಸಂತೆಗೆ ಹೋಗಿ ಕ್ಯಾಬೇಜ್, ಆಲೂಗಡ್ಡೆ, ಸೌತೆಕಾಯಿ, ಈರುಳ್ಳಿ ತಂದೆ.
ಹಾಂ, ವೆರಿ ಗುಡ್.
ನೀವು ಹೇಳಿ, ನಾಲ್ಕು ಹೇಳಿ.
ನಾನು ಸಂತೆಗೆ ಹೋಗಿ ಕ್ಯಾರೆಟ್, ಆಲೂಗಡ್ಡೆ, ಸೌತೆಕಾಯಿ, ಈರುಳ್ಳಿ ಮತ್ತು ಬದನೆಕಾಯಿ ತಂದೆ.
ಅದು ಬಿಟ್ಟು ಮತ್ತೆ ಹ್ಞೂ ನಿಮಗೆ ಬಿಟ್ಟು.
ಅದು ನಂದು ಹೇಳ,
ಕ್ಯಾರೆಟ್ ಹೇಳಿ, ಕ್ಯಾರೆಟ್,
ಹೇಳ್ರಿ ಹೇಳ್ರಿ.
ಏ
ನಂದೇನು?
ಕ್ಯಾಬೇಜ್.
ಏ ಫಸ್ಟ್
ಹ್ಞೂ
ನಾನು ಸಂತೆಗೆ ಹೋಗಿ ಕ್ಯಾಬೇಜು, ಈರುಳ್ಳಿ, ಸೌತೆಕಾಯಿ.
ಹ್ಞೂ ಔಟ್ ಔಟ್ ಔಟ್.
ಹ್ಞೂ, ಅದೇ. ಹಾಂ, ಆಲೂಗಡ್ಡೆ.
ಹಾಂ, ನೀವು ಹೇಳಿ.
ನಾನು ಸಂತೆಗೆ ಹೋಗಿ ಚೌಳಿಕಾಯಿ, ಬದ್ನೆಕಾಯಿ, ಆಲೂಗಡ್ಡೆ.
ಏನು ಒಂದೇದೇನು?
ಅವ್ರು
ಹಂಗಲ್ರಿ, ನಾನಿಂದ ಹೇಳ್ಬೇಕು ಮೊದಲು. ನಾನೇ ಕ್ಯಾಬೇಜ್,
ಒಂದು, ಎರಡು, ಮೂರು, ನಾಲ್ಕು, ಐದು ಹೇಳ.
ಫಸ್ಟ್.
ಕ್ಯಾಬೇಜ, ಆಲೂಗಡ್ಡೆ,
ಐದು ಇಷ್ಟು ಮಂದಿ ಹೇಳು.
ನೀವು ಚೌಳಿಕಾಯಿ, ಆಲೂಗಡ್ಡಿ, ನುಗ್ಗಿಕಾಯಿ ಎಲ್ಲ ಹೇಳ್ಕೊಂತ.
ಈರುಳ್ಳಿ.
ಅದಕ್ಕೆ ಪಾಪ ಅವ್ರಿಗೆ ಗೊತ್ತಿಲ್ಲ. ಒಂದು ಕೈ ಮೇಲೆ, ನಾ ಒಂದು ಅಂದಾಗ ಎರಡು ಕೈ ಮೇಲೆ ಮಾಡ್ಬೇಕು. ಒಂದು, ಎರಡು, ಮೂರು, ಒಂದು, ಎರಡು, ಮೂರು. ಹಾ, ನೀವು ನಿಮ್ಗೆ ಆಟ ಆಡಿರೋದಿಲ್ಲ, ನಿಮ್ಗೆ ಗೊತ್ತಿರೋದಿಲ್ಲ, ಅದಕ್ಕೆ ಇದನ್ನ ಕಲ್ಸಾಕತ್ತೇನೆ ನಾನು. ಓಕೆ, ನಾ ಹೇಳಿದ್ದೆ, ಇವ್ರು ಹೇಳಿದ್, ಇವ್ರು ಹೇಳಿದ್, ಇವ್ರು ಹೇಳಿದ್, ಆಮ್ಯಾಗ ನೀವು ಹೇಳ್ಬೇಕು. ಹಾ, ಹೇಳಿ.
ಇಲ್ಲ ಸರ್, ಅವ್ರು ಹೇಳಿದ್ದು ಹೇಳ್ಕೊಂತಾನೆ ಬರ್ಬೇಕ್ರಿ ಅದು.
ಹಾನ್ ರೀ, ಹ್ಞೂ ಹೇಳಿ.
ಅವ್ರು ಹೆಚ್ಚು.
ನಾನು ಸಂತೆಗೆ ಹೋಗಿ
ನಾನು ಸಂತೆಗೆ ಹೋಗಿ
ಕ್ಯಾಬೇಜ್,
ಕ್ಯಾಬೇಜ್.
ಕ್ಯಾಬೇಜ್,
ಆಲೂಗಡ್ಡೆ,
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 ಸೌತೆಕಾಯಿ, ಸೌತೆಕಾಯಿ, ಈರುಳ್ಳಿ.
ಸೌತೆಕಾಯಿ, ಸೌತೆಕಾಯಿ.
ಈರುಳ್ಳಿ.
ಅವ್ರು ನಿಂದ ಹೇಳು, ಅವ್ರು ಏನು ಹೇಳಿದ್ರು?
ಇನ್ನೊಂದು ಹೇಳಿ.
ಅವಿ ಔಟ್ ಆಗ್ಯಾಳ.
ಹ್ಞೂ, ಔಟ್ ಆಗ್ಯಾರ.
ಹ್ಮ್
ನಿಮ್ದೊಂದು ಹೇಳ್ಬಿಡ್ರಿ ಇನ್ನೊಂದು.
ನಿಂದು ಕಾಯಿಪಲ್ಲೆ ಹೇಳ. ಬದ್ನೆಕಾಯಿ.
ಹಾಂ ಹಾಂ
ಹ್ಮ್ ವೆರಿ ಗುಡ್. ತಂದೆ.
ತಂದೆ.
ನೀವು ಹೇಳಿ. ನಾನು ಸಂತೆಗೆ ಹೋಗಿ.
ನಾನು ಸಂತಿಗೆ ಹೋಗಿ ಕ್ಯಾಬೇಜ, ಆಲೂಗಡ್ಡೆ,
ಸೌತೆ,
ಸೌತೆಕಾಯಿ, ಈರುಳ್ಳಿ, ಬದನೆಕಾಯಿ,
ಬದ್ನೆಕಾಯಿ. ನಿಮ್ದೊಂದು ಹೇಳಿ. ಟೊಮೆಟೊ ತಂದೆ.
ಟೊಮೆಟೊ,
ಎಲ್ಲ ಚಪ್ಪಾಳೆ. ವೆರಿ ಗುಡ್. ಇದು ಇದು ನೆನಪಿನ ಶಕ್ತಿ. ಓಕೆ, ನೀವು.
ನಾನು ಸಂತೆಗೆ ಹೋಗಿ ಕ್ಯಾಬೇಜು.
ಅವ್ರು ರೆಡಿ ಇಲ್ಲ ಮುಂದೆ. ಹ್ಮ್
ಸಂತೆಗೆ ಹೋಗಿ ಕ್ಯಾಬೇಜು, ಆಲೂಗಡ್ಡೆ, ಸೌತೆಕಾಯಿ, ಈರುಳ್ಳಿ, ಬದನೆಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ ತಂದೆ.
ಈರುಳ್ಳಿ, ಬದನೆಕಾಯಿ, ಟೊಮೊಟೊ.
ಹಾ,
ನಾನು ಸಂತೆಗೆ ಹೋಗಿ ಮೆಣಸಿನ್ಕಾಯಿ ತಂದೆ.
ಮೆಣಸಿನ್ಕಾಯಿ.
ಅವ್ರಿಗೆ ಚಪ್ಪಾಳೆ. ವೆರಿ ಗುಡ್. ಯಾಕಂದ್ರೆ ಅವ್ರು ಸಂತಿ ಮಾಡ್ರೆ ಗೊತ್ತೈತೆ ಅವ್ರಿಗೆ. ಹಾ, ನೆಕ್ಸ್ಟ್ ಪ್ರಯತ್ನ ಮಾಡಿ ಭಯ. ನಾನು ಸಂತೆಗೆ ಹೋಗಿ.
ನಾನು ಸಂತೆಗೆ ಹೋಗಿ ಅವ್ರು ಹೇಳಿದ್ದೇಳು ಒಂದೊಂದು.
ಕ್ಯಾಬೇಜ್,
ಅವ್ರು ಹೇಳಿದ್ದೇಳು.
ಆಲೂಗಡ್ಡೆ, ಸೌತೆಕಾಯಿ, ಈರುಳ್ಳಿ,
ಸೌತೆಕಾಯಿ, ಈರುಳ್ಳಿ,
ಬದನೆಕಾಯಿ,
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 ಟೊಮಾಟೊ,
ಟೊಮೆಟೊ, ಮೆಣಸಿನ್ಕಾಯಿ.
ಟೊಮೊಟೊ, ಮೆಣಸಿನಕಾಯಿ.
ನಿಮ್ದೊಂದು ಹೇಳಿ. ಚವಳೆಕಾಯಿ ಹೇಳ್ರಿ. ಚವಳೆಕಾಯಿ
<laughs>
ಹೇಳ್ತಾರ. ಹೇಳ್ರಿ, ನೀವೇನ್ ತಂದ್ರಿ?
ನಾವು ಜಲ್ದಿ ಹೋಗೋದು. ಚವಳೆಕಾಯಿ ಅಂತ
ಯಾವ್ದಾರ ಯಾವ್ದಾರ ಒಂದು ಕಾಯಿಪಲ್ಲೆ ಹೇಳು, ಒಂದು ಕಾಯಿಪಲ್ಲೆ ಹೇಳು.
ಏ ಬಿಡ್ರಿ, ಹೀರೆಕಾಯಿ ತಂದೆ ಅಂತ ಹೇಳ್ರಿ.
ಚವಳೆಕಾಯಿ.
ಬದ್ನಿಕಾಯಿ ಆಗೈತಿ.
ಹೀರೆಕಾಯಿ ಅಂತ ಹೇಳ್ರಿ.
ಚವಳಿಕಾಯಿ ಆಗೈತಲ್ಲ?
ಹೀರೆಕಾಯಿ.
ಹಾ, ಚವಳಿಕಾಯಿ.
ಚವಳೆಕಾಯಿ.
ಹಾ, ಕಾಕಾರ ಹೇಳ್ರಿ. ಏ ಎಲ್ಲಾರು ಒಂದು ಎರಡು ಮೂರು. ಹ್ಮ್ ಅಲ್ಲಿ ನೋಡು, ಹೇಳ್ರಿ. ನಾನು
ನಾನು ಸಂತೆಗೆ ಹೋಗಿ ಕ್ಯಾರೆಟು, ಕ್ಯಾಬೇಜ್ ರೀ, ಆಲೂಗಡ್ಡೆ, ಸೌತೆಕಾಯಿ, ಈರುಳ್ಳಿ, ಬದನೆಕಾಯಿ,
ಹ್ಮ್ ಕ್ಯಾಬೇಜ್,
ಟೊಮಾಟೊ, ಮೆಣಸಿನ್ಕಾಯಿ, ಚವಳೆಕಾಯಿ, ಇನ್ನೊಂದು ನಿಮ್ದು ಹೇಳ್ರಿ ಯಾವ್ದು?
ಟೊಮಾಟೆ, ಮೆಣಸಿನಕಾಯಿ, ಚವಳಿಕಾಯಿ,
ಹೀರೆಕಾಯಿ.
ಹೀರೆಕಾಯಿ.
ಹಾ, ಚಪಾತಿ.
ಅವ್ರ.
ಹಾ ನೋಡ್ರಿ, ಹುಡುಗರು ಹೇಳ್ತಾರ ಚೀಟಿಂಗ್. ಹಾ.
ನಾನು
ಏ ನೋಡ್ಕೋರಿ, ಆದ್ರ ನನ್ ಕೈ ಕೊಡ್ರಿ.
ಸ್ವಲ್ಪ ಶಾಂತಿ, ಸ್ವಲ್ಪ ಶಾಂತಿ, ಶಾಂತಿ, ಶಾಂತಿ ರೀ.
ಏ ತಡಿ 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 ತಡಿ, ನಾನ್ ಜಡ್ಜ್ ಅದೇನಿ.
ನಾನು ಇಲ್ಲ ನಾ ಆಗೋದಿಲ್ಲ, ಆಗೋದಿಲ್ಲ.
ಅಲ್ಲಲ್ಲ, ನೀವು ನೋಡ್ಕೋರಿ, ನನ್ ಕೈ ಕೊಡ್ರಿ. ಹ್ಮ್
ಹಾ, ನಾನು ನಾನು ಸಂತೆಗೆ ಹೋಗಿ ಈರುಳ್ಳಿ, ಕ್ಯಾಬೇಜ್, ಸೌತೆಕಾಯಿ, ಕ್ಯಾಬೇಜ್ ಅದೇ ಅಲ್ಲಲ್ಲ, ನಿಮ್ದು ಆಗಿದೆ ಹೇಳ್ಬೇಕಲ್ಲ.
ದೇವ್ರ, ಕ್ಯಾಬೇಜ್ ಇಲ್ಲ ಐತಿ. ಕ್ಯಾಬೇಜ್ ಫಸ್ಟ್.
ಅದೇ ಕ್ಯಾಬೇಜ್, ಈರುಳ್ಳಿ, ಆಲೂಗಡ್ಡೆ, ಈರುಳ್ಳಿ, ಹಾಂ,
ಹಾ, ಅಲ್ಲ, ಕ್ಯಾಬೇಜ ಇದು ಆಲೂಗಡ್ಡೆ.
ಕ್ಯಾಬೇಜ್, ಆಲೂಗಡ್ಡೆ, ಸೌತೆಕಾಯಿ,
ಕ್ಯಾಬೇಜ್, ಆಲೂಗಡ್ಡೆ, ಸೌತೆಕಾಯಿ,
ಹಾ
ಈರುಳ್ಳಿ.
ಚೌಳಿಕಾಯಿ,
ಏ
ಈರುಳ್ಳಿ, ಬದನೆಕಾಯಿ,
ಸಿದ್ಧ.
ಟೊಮಾಟೊ, ಮೆಣಸಿನ್ಕಾಯಿ, ಚವಳೆಕಾಯಿ, ಹೀರೆಕಾಯಿ, ಹೀರೆಕಾಯಿ.
ಟೊಮೆಟೊ, ಮೆಣಸಿನಕಾಯಿ, ಚೌಳಿಕಾಯಿ, ಹೀರೆಕಾಯಿ, ಆ, ಮೆಂತೆ ಬಲ್ಲು, ಸ- ಮೆಂತೆ ಪಲ್ಯ ಸೊಪ್ಪು ತಂದೆ.
ನಿಮ್ದೊಂದು ಹೇಳು. ಹಾಂ.
ಹಾ, ವೆರಿ ಚಪ್ಪಾಳೆ.
ಬರ್ಕೊಂಡ ಸರ್.
ನಾ ನಾನು ಸಂತೆಗೆ ಹೋಗಿ
ಯಪ್ಪ ಕುಂದ್ರಿ ಎಲ್ಲಾರು.
ಏ
ಕ್ಯಾಬೇಜ, ಆಲೂಗಡ್ಡೆ, ಸೌತೆಕಾಯಿ, ಮೆಣಸಿನ್ಕಾಯಿ,
ಈರುಳ್ಳಿ,
ಈರುಳ್ಳಿ, ಬದನೆಕಾಯಿ, ಮೆಣಸಿನ್ಕಾಯಿ, ಟೊಮೆಟೊ,
ಟೊಮಾಟೊ, ಮೆಣಸಿನ್ಕಾಯಿ,
ಮೆಣಸಿನ್ಕಾಯಿ, ಚವಳಿಕಾಯಿ, ಹೀರಿಕಾಯಿ, ಮೆಂತ್ಯ ಸೊಪ್ಪು, ಮೆಕ್ಕಿಕಾಯಿಯನ್ನು ತೆಗೆದುಕೊಂಡು ಬಂದೆ.
ಮೆಂತ್ಯ ಪಲ್ಯ.
ಓಕೆ, ಈಗ ಈ ಆಟ ಹಿಂಗ ಕಂಟಿನ್ಯೂ ಮಾಡಿದ್ರ ಮುಂದೆ ಹೋಗ್ತದ. ಈಗ ಇಲ್ಲಿ ನಿರ್ಣಾಯಕರ ನಿರ್ಣಯವೇ ಅಂತಿಮ, ಹೌದಾ? ಸರ್ ನನಗ ಕೊಡ್ಲಿಲ್ಲ, ನಿನಗೆ ಕೊಡ್ಲಿಲ್ಲ ಅಂತ ಮತ್ತೆ ಯಾರು ಬೇಜಾರು ಮಾಡ್ಕೋಬೇಡ್ರಿ. ಈಗ ಇಷ್ಟು ಮಂದಿ ಒಳಗ ಆ, ಗೆದ್ದವ್ರು ಯಾರಂದ್ರ ಅಣ್ಣವ್ರು ಬರ್ರಿ.
ನೀವು ಹಾ, ಎಲ್ಲಾರು ಬರ್ರಿ ಈ ಕಡೆ ಬರ್ರಿ. ನಾ ಅನ್ನೋದು ಕರೆಕ್ಟ್ ತಪ್ಪು?
ಹಾಂ, ಕರೆಕ್ಟ್.
ಮತ್ತೆ ಯಾರು ಬೇಜಾರಿಲ್ಲಲ್ಲ?
ಇಲ್ಲ ಇಲ್ಲ.
ಹಾ, ಎಲ್ಲ ಚಪ್ಪಾಳೆ ತಟ್ರಿ. ಹಾ, ಓಕೆ. ಇನ್ನೊಂದು ಆಟ ಆಡೋಣ, ಇನ್ನೊಂದು.
ಅವ್ರಿಗೆ ಆಡಿಸ್ರಿ ಸರಿಯಾಗಿ, ಅವ್ರಿಗೆ ಆಡಿಸ್ರಿ.
ಯಾಕಂದ್ರ ಹ್ಮ್ ಏ ಅವ್ರು ನಾ ದಿನ ಆಡಿಸ್ತೀವಲ್ರಿ.
ಇಲ್ಲಿ ಇಲ್ಲಿ ನಮ್ಮ ಶಾಲ್ಯಾಗ ಆಡಿಸ್ರಿ.
ಇಲ್ಲ, ಅವ್ರ ಟೀಚರ್ ಆಡಿಸ್ತಾರ, ನಿಮ್ಗೆ ಹಾ, ಈಗ ಇನ್ನೊಂದು ಆಡೋಣ.
ನಮ್ಮ ಶಾಲೆ ಮಕ್ಕಳು ಆಡಿಸ್ತಾರೆ.
ಒಂದು, ಎರಡು, ಮೂರು. ಇನ್ನೊಂದು ಆಡೋಣ.
ಸೀದಾ ಕೊಡು.
ಚಲೋ ಬಂತು.
ಈ ಆಟ ಹೆಂಗಂದ್ರ ಎಲ್ಲಾರು ಗೆಲ್ಬೇಕು, ಅರ್ಥ? ಐದು ನೆನ್ಪಿಟ್ಕೋರಿ. ಎಷ್ಟು? ಐದು ಬಂದಾಗ ತಲೆ ಮ್ಯಾಗ ಕೈ ಇಟ್ಕೋಬೇಕು. ನೀವಲ್ಲ, ನಾವು. ಈಗ ನಾನು ಒಂದ್ ಅಂತೇನೆ, ಹೌದಾ? ಈಗ ಆಗಲ್ಲ ಈ ಕಡೆಯಿಂದ ಹೋಗ್ಯವಲ್ಲ, ಈಗ ಈ ಕಡೆಯಿಂದ ಹೋಗ್ತೀವಿ. ನಾ ಒಂದ್ ಅಂತೇನಿ, ಇವರು ಎರಡು ಅನ್ಬೇಕು, ಮೂರ್ ಅಂತ ಎದಿ ಮ್ಯಾಕ ಇಟ್ಕೋಬೇಕು, ನಾಲ್ಕು ಅಂತ ಎದಿ ಮ್ಯಾಕ ಇಟ್ಕೋ, ಐದ್ ಅಂತ ಬಂದವ್ರು ತಲೆ ಮ್ಯಾಕ ಇಟ್ಕೋಬೇಕು. ಅರ್ಥ ಆತ? ಐದ್ ಅಂತ ಅನ್ಬಾರ್ದು, ಆದ್ರ ಬಾಜು ಇದ್ದವರು ಮತ್ ಒಂದ್ ಅಂತ ಎದಿ ಮ್ಯಾಕ ಇಟ್ಕೋಬೇಕು. ಬಾಯಿಲಿ ಅನ್ಬೇಕು, ಎದಿ ಮ್ಯಾಕ ಇಟ್ಕೋ. ಐದ್ ಬಂದವರು ಬಾಯಿಲಿ ಅನ್ಬಾರ್ದು, ತಲೆ ಮ್ಯಾಕ ಇಟ್ಕೋಬೇಕು. ಅರ್ಥ ಆಯ್ತಾ? ಇನ್ನೊಮ್ಮೆ ಹೇಳ್ತೇನೆ, ಇದರ ಆಟ ಫೈವ್ ಅಪ್. ಏನ ಆಟ ಅಂದ್ರೆ ಐದ್ ಅಂತ ಬಂದಾಗ ತಲೆ ಮ್ಯಾಕ ಇಟ್ಕೋಬೇಕು. ಉಳ್ದವ್ರೆಲ್ಲಾರು ಒಂದು, ಎರಡು, ಮೂರು, ನಾಲ್ಕು, ಐದು ಅನ್ಕೊಂತಾರೆ. ಹಿಂಗೆ ಬಾಯಿಲಿ ಅನ್ಬಾರ್ದು ಮತ್ತೆ ಅಂದ್ರು ಔಟ್. ಅದ್ರ ಬಾಜು ಇದ್ದವ್ರು ಮತ್ತೆ ಒಂದ್ ಅಂತ ಸ್ಟಾರ್ಟ್ ಮಾಡ್ಬೇಕು. ರೆಡಿ? ರೆಡಿ? ಎಲ್ಲಾರು ಅಲರ್ಟ್ ಅದ್ರಿ? ಒಂದು,
ಎರಡು,
ಮೂರು,
ನಾಲ್ಕು,
ನೀವು ಒಂದು, ಎರಡು,
ನಾಲ್ಕು.
ಒಂದು, ಎರಡು,
ಮೂರು,
ನಾಲ್ಕು,
ಐದು.
ಆ ಕೇಳ್ರಿ ಕುಂದ್ರಿ. ಆ ಸರ್ ಔಟ್. ಹಾ, ನೀವು ಸ್ಟಾರ್ಟ್ ಮಾಡಿ.
ಒಂದು,
ಒಂದು, ಎರಡು,
ಮೂರು, ನಾಲ್ಕು,
ಒಂದು.
ಎರಡು,
ಮೂರು, ನಾಲ್ಕು,
ಒಂದು, ಮೂರು,
ಎರಡು,
ಒಂದು.
ಔಟ್. ಹಿಂಗ್ ಮ್ಯಾಗ್ ಮಾಡಂಗಿಲ್ಲ, ಅದೇ ಇದು ಆಟದ ನಿಯಮ, ಅದೇ ಔಟ್ ನೀವು. ಹಾ, ಒಂದು,
ಒಂದು.
ಎರಡು,
ಮೂರು, ನಾಲ್ಕು,
ಒಂದು,
ಎರಡು,
ಮೂರು,
ಒಂದು.
ಎರಡು,
ಮೂರು, ನಾಲ್ಕು,
ಒಂದು,
ಎರಡು,
ಮೂರು,
ಒಂದು.
ಎರಡು.
ಮೂರು, ನಾಲ್ಕು.
ನೋಡ್ರಿ, ಒಳ್ಳೆ ಒಂದ್ ಸೆಕೆಂಡ್
ಒಂದು,
ಎರಡು.
ನೀವೆಲ್ಲ ನೋಡ್ರಿ, ಈ ಆಟದ ಒಂದು ಪಾಠ ಇದೆ. ಈ ಸದ್ದ ಹೊಳ್ಳೆ ಐದು ಯಾರಿಗೆ ಬರಕತೈತಿ? ಮತ್ತೆ ಯಾರಿಗೆ ಬರತೈತಿ? ಯಾಕೆ ಬರತೈತಿ ಹೇಳ್ರಿ ನೀವು?
ಇಲ್ಲಿ ಔಟ್ ಆಗಂಗಿಲ್ಲ.
ಔಟ್ ಆಗ್ತಾ ಇಲ್ಲ.
ಈಗ ಔಟ್ ಆಗೈತೆ.
ನಾವ್ ಇರೋರು ಹತ್ತು ಮಂದಿ
ಹತ್ತೇ ಮಂದಿ ಒಂದೊಂದು
ಅಂದ್ರ ಹತ್ತನ್ನ ನೋಡ್ರಿ, ಇದ್ರೊಳಗ ಆಟದ ಪಾಠ ಐತಿ. ಹತ್ತನ್ನ ಐದರ ಭಾಗ ಮಾಡಿದ್ರ ಇಬ್ಬರಿಗೆ ಅಂದ್ರೆ ಎರಡು ಗುಂಪಾಗುತ್ತೆ.
ಎರಡು.
ಎರಡು.
ಅದಕ್ಕೆ ಹಿಂಗಾಗಿ ಹೊಳ್ಳೆ ಐದು ನನಗೆ ಬರುತ್ತೆ, ನಿಮಗೆ ಬರುತ್ತೆ. ಈಗ ಐದು ಬೇಡ, ಈಗ ಏಳು ಮಾಡೋದು. ಏಳು ಬಂದ ತಲೆ ಮ್ಯಾಗ ಕೈ ಇಟ್ಕೋಬೇಕು. ಇನ್ನೊಮ್ಮೆ ಹೇಳತ್ತೀನಿ, ಏಳು ಅಂತ ಬಂದ ತಲೆ ಮ್ಯಾಗ ಕೈ ಇಟ್ಕೋಬೇಕು. ವಾ ಒಂದು,
ಎರಡು.
ಮೂರು.
ನಾವು ನೋಡ್ರಿ,
ಅವ್ರು ಔಟ್ ಆಗ್ಯಾರ.
ಹಾಂ, ಬಿಡು ಹೋಗ್ಲಿ.
ಮೂರು, ನಾಲ್ಕು,
ಆರು.
ಏಳು,
ಔಟ್. ಏಳು ಅಂತ ಬಂದಾಗ ತಲೆ ಮ್ಯಾಗ ಕೈ ಇಟ್ಕೋಬೇಕಾಗಿತ್ತು. ಔಟ್. ಯಾರು ಔಟ್ ಆಗ್ಯಾರ ಆತನಿ? ಒಂದು, ಎರಡು, ಮೂರು. ಮೂರು ಮಂದಿ ಔಟ್ ಆಗ್ಯಾರ.
ಒಂದು.
ಹ್ಮ್.
ಎರಡು.
ನಾಲ್ಕು.
ಐದು.
ಆರು.
ಆರು,
ಹ್ಮ್.
ಎರಡು.
ಮೂರು.
ನಾಲ್ಕು. ಐದು.
ಆರು.
ಒಂದು, ಎರಡು,
ನಾಲ್ಕು.
ಐದು.
ಆರು.
ಒಂದು.
ಎರಡು.
ಮೂರು, ನಾಲ್ಕು,
ಆರು.
ಹ್ಮ್.
ಒಂದು. ಎರಡು.
ಮೂರು.
ನಾಲ್ಕು.
ಐದು, ಆರು,
ಆರು. ಹಾ, ಒಂದು.
ಒಂದು.
ಎರಡು.
ಮೂರು. ನಾಲ್ಕು.
ಐದು.
ಆರು.
ಆರು. ಹಾ, ಒಂದು.
ಒಂದು,
ಎರಡು.
ಮೂರು.
ನಾಲ್ಕು. ಐದು.
ಆರು.
ಒಂದು,
ಎರಡು.
ಮೂರು.
ನಾಲ್ಕು. ಐದು.
ಆರು.
ಒಂದು,
ಎರಡು.
ಮೂರು.
ನಾಲ್ಕು. ಐದು.
ಆರು. ಆ, ನೋಡ್ರಿ, ಈ ಸದ್ದ ಹೊಳ್ಳಿ ಏಳು ಬರತೈತೆ ಅವ್ರಿಗೆ,
ಮತ್ತೆ
ಹೌದು.
ಯಾಕಂದ್ರೆ ನಾವ್ ಇರೋ ಏಳು ಬಂದೇವಿ ಬರ್ತಲ್ಲ.
ಕುಂದ್ರು ಕುಂಡ್ರಿ
ಎಲ್ಲಾರು ಕುಂದ್ರಿ.
ಕುಂಡ್ರಿ ಯಾರು?
ಅದಕ್ಕ ಈ ಆಟದೊಳಗ ಗೆದ್ದವರು ಯಾರು ಅಂತ ಹೇಳಿ ಅಂತಂದ್ರೆ ಇದನ್ನ ಕಂಟಿನ್ಯೂ ಮಾಡಿದ್ರೆ ಇನ್ನ ಮಜಾ ಬರ್ತೈತಿ. ಯಾಕಂದ್ರೆ ಮೊದ್ಲೇಕ ನಾವು ಲಕ್ಷ ಕೊಟ್ಟ ಅಂತಿರ್ತೇವಿ, ಆಮ್ಯಾಗ ಸುಮ್ಮನೆ ಅನ್ನಕ್ಕೆ ಹೋಗ್ಬಿಡ್ತೀವಿ, ಔಟ್ ಆಗ್ಬಿಡ್ತೀವಿ. ಆಯ್ತಾ? ಅದಕ್ಕೆ ಈ ಆಟದಾಗ ಗೆದ್ದವ್ರು ಅಕ್ಕೋರು.
ಹ್ಞೂ
ಎಲ್ಲ ಚಪಾತಿ ಆಟ ಅವ್ರಿಗೆ. ಕೂಡ್ರಿ ಕೂಡ್ರಿ. ನಿಮಗ ಎಲ್ಲರಿಗೂ ಖುಷಿ ಅನಿಸ್ತಿಲ್ರಿ? ನಿಮಗಲ್ಲ, ನಿಮ್ಮ ದೊಡ್ಡವರಿಗೆ.
ಹಾಂ, ಆಯ್ತು.
ದಯವಿಟ್ಟು ಇದನ್ನ ಮನ್ಯಾಗ ಮಕ್ಕಳ ಜೊತೆ ಆಡಿ. ಅರ್ಥ ಆತ?
ಹ್ಞೂ
ಮಕ್ಕಳ ಒಳಗ ದೊಡ್ಡವ್ರ ಜೊತೆ ನಾವು ಕುಂತ್ರ ಏನ್ ಮಾಡ್ತೀವಿ, ನೂರ ಎಂಟು ಟೆನ್ಷನ್ ಬರ್ತಾವ. ಮಕ್ಕಳ ಜೊತೆ ಕುಂತ್ರ ನಮ್ ಚಿಂತೆ ಹಗರಾಗತ್ತೆ. ಎಲ್ಲಾರು ನೋಡ್ರಿ, ಮಕ್ಕಳ ಸೇವೆ ದೇವರ ಸೇವೆ.
ಏಯ್.
ಒಂದ್ ಸೆಕೆಂಡ್ ಕೇಳ್ರಿ. ತುಮಕೂರು ಅಜ್ಜಾರಿದ್ರು ಗೊತ್ತೈತಿ ನಿಮ್ಗ? ಅವ್ರ ಹೆಸರೇನು?
ಹ್ಞೂ.
ಏನವ್ರ ಹೆಸರು? ಅರ್ಥ ಆತ? ಅವ್ರ ಎಷ್ಟು ವರ್ಷ ಬದುಕಿದ್ರು ಗೊತ್ತೈತಿ?
ಒಂದೂರ ಹನ್ನೊಂದು ವರ್ಷ.
ಎಷ್ಟ?
ಒಂದೂರ ಹನ್ನೊಂದು ವರ್ಷ.
ಸ್ವಲ್ಪ ನಾ ಹೇಳೋದು ಅರ್ಥ ಮಾಡ್ಕೊಡ್ರಿ. ಕೈ ಮೇಲೆ ಒಂದು, ಎರಡು, ಮೂರು. ತುಮಕೂರು ಅಜ್ಜಾರು ನೂರ ಹನ್ನೊಂದು ವರ್ಷ ಬದುಕಿದ್ರು. ಒಂದ್ ಒಂದ್ ಒಂದ್. ಅರ್ಥ ಆತ? ಎಲ್ಲಾ ಧರ್ಮ ಒಂದ. ಆ ನೋಡ್, ನೂರ ಹನ್ನೊಂದು ವರ್ಷದ ಅರ್ಥನ ಹೇಳಕತ್ತೀನಿ. ಎಲ್ಲಾ ಧರ್ಮ ಒಂದ್ ಅಂತ ಹೇಳಿ ಅವರು ಒಂದ ಸಾಲಿ ಮಾಡಿದ್ರು. ಆ ಸಾಲಿ ಒಳಗ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ, ಜೈನ್ ಎಲ್ಲಾ ಮಕ್ಕಳು ಒಂದಾಗಿ ಕಲಿತರು. ಹೌದಾ? ಅದಕ್ಕ ನಾವು ನೀವು ಎಲ್ಲ ಈ ಶಾಲೆ ಒಳಗ ನಾವೆಲ್ಲ ಒಂದು ಅಂತ ಭಾವನೆ ಇರಬೇಕು. ಆಮೇಲೆ ನಿಮ್ಮ ಹಬ್ಬ ಮಾಡಿದ್ರ ಏನೋ ಒಂದು ಖುಷಿಯಿಂದ ನಮ್ಮ ಹಬ್ಬ ಮಾಡಿವಂತ ಚಾಕ್ಲೇಟ್ ಕೊಡ್ರಿ, ಆ ಮಕ್ಳು ಖುಷಿ ಪಡ್ತಾವ.
ನಿಮ್ದೊಂದು ಹಬ್ಬ ಮಾಡಿದ್ರೆ ಇವತ್ತ ನಮ್ಮ ಮನ್ಯಾಗ ಇಂಥ ಹಬ್ಬ ಮಾಡೀವಿ ತಗೋರಿ ಅಂತ ಅವ್ರಿಗೊಂದ್ ಚಾಕ್ಲೇಟ್ ಕೊಡ್ರಿ. ಆ ಮಕ್ಳು ಇವ್ರೆಲ್ಲಾ ನಮ್ಮವ್ರಂತ ಪ್ರೀತಿ ಮಾಡ್ತಾರ. ಅರ್ಥ ಆತ? ನಾವು ನಮ್ಗ ಸ್ವಾರ್ಥಕ್ಕಾಗಿ ಬದುಕಿದ್ರೆ ಯಾರು ನಮ್ಮ ನೆನಪಿಡಲ್ಲ, ಸಮಾಜಕ್ಕಾಗಿ ಬದುಕಿದ್ರೆ ಮಾತ್ರ ನಮ್ಮ ನೆನಪಿಡ್ತಾರ. ಅದಕ್ಕ ಈ ಆಟ ಆಡ್ಸಾಕ ಸ್ವಲ್ಪ ಒಂದ್ ಮಾತು ಹೇಳಾಕ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಮಸ್ಕಾರ. Thank you.
ಈ ಒಂದು ದಿನದ ತರಬೇತಿ ಕಾರ್ಯಾಗಾರದಲ್ಲಿ ಕಾರ್ಯಕ್ಕೆ ಆಗಮಿಸಿ ಆ, ನಮ್ಮೆಲ್ಲರಿಗೂ ಎಲ್ಲ ಎಸ್ ಡಿ ಎಮ್ ಸಿ ಸದಸ್ಯರಿಗಾಯಿತು, ಅಧ್ಯಕ್ಷರಿಗಾಯಿತು, ಉಪಾಧ್ಯಕ್ಷರಿಗಾಯಿತು ಮತ್ತು ಶಿಕ್ಷಕರಿಗೆ ಎಲ್ಲರಿಗೆ ಜವಾಬ್ದಾರಿಯ ಜೊತೆಗೆ ಆ, ಮತ್ತು ಕೆಲವೊಂದಿಷ್ಟು ಆಟಗಳನ್ನು ಆಡಿಸಿ ಮನರಂಜನೆಯನ್ನು ನೀಡಿದರು. ಮತ್ತು ಎಲ್ಲ ಧರ್ಮಗಳು ಸಮಾನ, ನಾವೆಲ್ಲರೂ ಒಂದೇ ಒಂದೇ ಕುಟುಂಬದ ಸದಸ್ಯರು ಅಂತಕ್ಕಂಥ ಮಾತನ್ನು ಹೇಳಿದಂಥ ಶ್ರೀಯುತ Sangamesh Navali B R P ಅವರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆ, ಆಗಮಿಸಿ ಆ, ನಮ್ಮೊಡನೆ ಇದ್ದು ಎಲ್ಲ ಸದಸ್ಯರಿಗೆ.